ನಮಸ್ಕಾರ ಎಲ್ಲರಿಗೂ. ನಮ್ಮ ಕನ್ನಡಿಗರ ಬಳಗ ಮತ್ತು ಫೌಂಡೇಶನ್ ಗೋಕಾಕ್ ಇವರ ಸಂಯುಕ್ತ ಆಶ್ರಯದಲ್ಲಿ ಬೆಳಗಾವಿ ನಗರದಲ್ಲಿ ರಾಜ್ಯ ಮಟ್ಟದ ಬೃಹತ್ ಸರ್ವಧರ್ಮದ ವಧುವರ ಮುಖಾಮುಖಿ ಸಮಾವೇಶ ಇರುತ್ತದೆ. ರವಿವಾರ ದಿನಾಂಕ 14-09-2025ರಂದು. ಸ್ಥಳ ಶ್ರೀ ಶಿವಬಸವ ಶಿವಾಲಯ ನವಗ್ರಹ ಮಂದಿರ, ದೇವರಾಜ ಅರಸ್ ಬಡಾವಣೆ, ಬಸವನ ಕುರ್ಚಿ, ಸಾಂಬ್ರಾ ರೋಡ್, ಬೆಳಗಾವಿ. ಬೆಳಗ್ಗೆ 10ರಿಂದ ಸಾಯಂಕಾಲ 4 ಗಂಟೆವರೆಗೆ ಇರುತ್ತದೆ. ಅಲ್ಲಿ ವಧುವರಿಗೆ ಕಂಡೀಷನ್ಸ್ ಎಲ್ಲ ವಧುವರ ಸಮಾವೇಶ ಉಚಿತವಾಗಿರುತ್ತದೆ. ಇದರ ಅವಕಾಶವನ್ನು ಎಲ್ಲರೂ ಸಮರ್ಪಕವಾಗಿ ಉಳಿಸಿಕೊಳ್ಳುವಂತೆ ಸರ್ವಧರ್ಮದ ಪಾಲಕರ ಮತ್ತು ಪೋಷಕರಿಗೆ ಕೋರುತ್ತೇವೆ. ಈ ಸಮಾವೇಶದಲ್ಲಿ ಭಾಗವಹಿಸಲು ಇಚ್ಛಿಸುವ ವಧುವರರ ಪಾಲಕರು ಸಮಾವೇಶದ ಮಾಹಿತಿಗಾಗಿ ಕರೆ ಮಾಡಿ ಸಂಪರ್ಕಿಸಬಹುದು. ಈ ಸಮಾವೇಶದಲ್ಲಿ ವಯೋಮಿತಿ ಮೀರಿದವರು, ವಿಕಲಚೇತನರು, ವಿಚ್ಛೇದಿತರು, ಮರು ವಿವಾಹ ಬಯಸುವ ಗಂಡು ಅಥವಾ ಹೆಣ್ಣು ಭಾಗವಹಿಸಬಹುದು. ಈ ಕಾರ್ಯಕ್ರಮದಲ್ಲಿ ಊಟದ ವ್ಯವಸ್ಥೆ ಇರುತ್ತದೆ. ಹಾಗೆ ಎಲ್ಲರೂ ಬಂದು ಈ ಕಾರ್ಯಕ್ರಮವನ್ನ ಯಶಸ್ವಿ ಮಾಡಬೇಕಂತ ನಾವು ಬೇಡಿಕೊಳ್ತೇವೆ. ಜೈ ಹಿಂದ್.